ಇಡೀ ದಾಸಯ್ಯ ಜೋಳಿಗೆ.
ಇದೇನೋ ಬರ್ಬರ್ತಾ ಕಮ್ಮಿ ಹಾಕಕ್ ಶುರು ಮಾಡ್ಬಿಟ್ರು.
ಅವ್ವ ದಾಸಯ್ಯ ಬರ್ತಾವನೆ.
ಗೋವಿಂದ ಗೋವಿಂದ.
ಏನ್ ದಾಸಯ್ಯ, ಎಲ್ಲ ಮನೆ ಮುಗಿದ್ವಾ?
ಹೂ ಕಣಪ್ಪ, ನಿಮ್ದೇ ಕೊನೆ ಮನೆ.
ಆ
ಹಾ ಹಾಕವ.
ಹಿಡಿಯ.
ಅಲ್ಲ ಕಣ್ ದಾಸಯ್ಯ, ನೀನ್ ಎಲ್ಲಾರ ಮನೆ ಮುಂದೆ ಶಂಕನ ಓದ್ತೀಯ, ನಮ್ಮನೆ ಮುಂದೆ ಯಾಕೆ ಓದಲ್ಲ ಅಂತೀನಿ.
ಅಯ್ಯೋ ಬಿಡಪ್ಪ, ನಿಮ್ ಮನೆ ಮುಂದೆ ಊದಿದ್ರು ಹಾಕ್ತೀರಾ, ಓದ್ದೇ ಇದ್ರು ಹಾಕ್ತೀರಾ. ಸುಮ್ನೆ ಊದಿ ಯಾಕೆ ಎದೆ ನೋವು ಮಾಡ್ಕೋಬೇಕು?
ಆ ಹ್ಮ್ ಏನಕ್ಕ ನೀನ್ ಸೌದೆ ಹೊಡಿತಾ ಇದೀಯಾ?
ಇನ್ನೇನಪ್ಪ ಮಾಡೋದು, ಇಂಥ ಗಂಡನ್ ಕಟ್ಕೊಂಡ್ ಮ್ಯಾಕೆ ಸೌದೆನೂ ಹೊಡಿಬೇಕು, ಗ್ಯಾಮೆನೂ ಮಾಡ್ಬೇಕು.
ಕೊಡ್ಕೊಡು, ನಾ ಹೊಡ್ಕೊಡ್ತೇನೆ.
ಏ ಬ್ಯಾಡ ಬಿಡಪ್ಪ.
ಎಲ್ಲಾರು ಉಂಟಾ? ಹೆಂಗ್ಸ್ರು ಸೌದೆ ಹೊಡಿಯದ? ಕೊಡ್ಕೊಡು. ಹೌದು, ದೊಡ್ಡನಲ್ಲಿ.
ಏ ಅವ್ನ್ ಕಾಲಾಗೇನ್ ಚಕ್ರ ಗಿಕ್ರ ಆಯ್ತೋ ಏನೋ, ಮೂರೊತ್ತು ಪ್ಯಾಟೆ ಪ್ಯಾಟೆ ಅಂತ ಸುತ್ತಾ ಇರ್ತಾನೆ. ಬನ್ನಿ ಬನ್ನಿ ಬಾವಾ,
ಎಲ್ಲವ ತಿಮ್ರಾಯಿ?
ಬ್ಯಾಸಕ್ ಹೋಗ್ರಿ ಬಾವಾ,
ಅಯ್ಯೋ, ಮೂರೊತ್ತು ಒಳ್ಳೆ ಕತ್ಗೆದಂಗ್ ಗೇದಿದ್ದೆ ಆಗೋಯ್ತು ನಿನ್ ಗಂಡನ್ ಬಾಳೆವು. ಇರೋ ಮೂರ್ ಎಕರೆ ಮಾರಾಕಿ ಪ್ಯಾಟಿಗ್ ಬಾರ್ಲಾ, ಬಿಡಿ ಸಿಗರೇಟ್ ಅಂಗಡಿ ಕೊಡ್ತೀನಿ, ಒಳ್ಳೆ ದಿಮ್ಮನೆ ರಂಗನಂಗಿರಿವಂತೆ ಅಂತ ಹೇಳ್ತೀನಿ. ನನ್ ಮಾತೆಲ್ ಕೇಳ್ತಾನೆ, ಒಡವರ್ದೋನು ಅಂತ ನಾನ್ ಗಂಟ್ಲರ ಹರ್ಕೊಂಡಿದ್ದೆ ಆಯ್ತು. ಏನ್ ಮಾಡ್ತೀಯಾ, ಬುದ್ಧಿ ಭೂಮಿ ಅಳ್ಸಿದ್ರೆ ಅದೃಷ್ಟ ಕತ್ತೆ ಕಾಯಿಸುತ್ತಂತೆ.
ಕುಂತ್ಕೊಳ್ಳಿ ಬಾವಾ, ಕಾಪಿ ಕಾಸ್ಕೊಂಬತ್ತೀನಿ.
ಬಿರಿನ್ ಕಾಯಿಸ್ಕೊಂಬರವ ಬಾರ ಚಿನ್ನ. ಚಿನ್ನ ಚೈನು.
ಓ ಹೋ ಹೋ, ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ, ಇದೆಲ್ಲ ಬಾಯ್ನಾಗೆಲ್ಲ ಮಣ್ಣು. ಅಯ್ಯಯ್ಯೋ, ಮಗಿ ಕೊಳ್ಳ ಸರಾನೆ ಕಾಣ್ತಿಲ್ವಲ್ಲ? ಲೇ ಲೌಡಿ, ಬಾ ನಿಂದೈತೆ ಇವತ್ತು. ಮಗಿ ಕೊರಳಾಗ ಸರಾನೇ ಇಲ್ವಲ್ಲೇ, ಏನೇ ಆಯ್ತು?
ಅಯ್ಯೋ ಶಿವನೇ, ಈಗ ತಾನೇ ಇತ್ತು, ನಿಮ್ಮ ಅಣ್ಣವ್ರು ಬಂದಿದ್ರು, ಈ ಮಗನ ಅವರೇ ಎತ್ಕೊಂಡಿದ್ರು. ಕಾಪಿ ಕಾಸ್ಕೊಂಡ್ ಬರೋ ಹೊತ್ತಿಗೆ ಸರಾನಿ ಇಲ್ಲ, ಅವರು ಇಲ್ವಲ್ಲ.
ನನ್ನ ಕರ್ಮ, ನಿನ್ ಕಟ್ಕೊಂಡು ಏನೇನ್ ಅನ್ಭವಿಸ್ಬೇಕೇನೋ. ಇಟ್ಕ ಮಗಿನ, ಕೇಳ್ಕೊಂಬತ್ತೀನಿ.
ಅಲ್ಲಲ್ಲಲ್ಲ.
ಲೇ ಅಮಾವಾಸ್ಯೆ, ಏನ್ ಕಡ್ದು ಕಟ್ಟಾಕಿದ್ದೀನಿ ಅಂತ ಬಂದು ಉಸುರು ಬಿಡ್ತಾ ಇದ್ಯಾ?
ಬೇವರ್ಸಿ ನನ್ನ ಮಗ ಹುಡ್ಕೊಂಡೆ ಬಂದ್ಬಿಟ್ಲಲ್ಲಪ್ಪ. ಇದೇನ್ಲ ಇಷ್ಟ ಆತಾತ್ರವಾಗಿ ಬರ್ತಿದೆ, ಏನ್ ಸಮಾಚಾರ?
ನನ್ ಮಗಿನ್ ಕೊರಳಾಗಿ ಚಿನ್ನದ ಸರ ಕಾಣ್ತಾ ಇಲ್ಲ.
ಚಿನ್ನು ಸರ ಕಾಣಿಸ್ತಾ ಇಲ್ಲ, ಯಾವಾಗಿಂದವ?
ನೀನ್ ಮನೆ ತಾವ್ ಬಂದು ಹೋದಾಗಿಂದ.
ಏಯ್ ಎಂತ ಅವೇಗ್ ಮಾತಾಡ್ತೀಯೋ ಬೇಕು ನನ್ ಮಗನೇ. ತಗದು ಮಕ್ಕದ ಮೇಲೆ ಬಿಟ್ಟೆ ಅಂದ್ರೆ ತಲೆ ಒಳ್ಳೆ ಚೆಂಡೋದಂಗ್ ಹೋಯ್ತಿರ್ಬೇಕು. ಪರ್ರು ಸೊತ್ತು ಅಂದ್ರೆ ಪಾಷಾಣ ಅಂತ ತಿಳ್ಕೊಂಡು ಬಾಳಿದ್ ನನ್ ಮಗ ನಾನು.
ಗಿಡ್ಗೇಶ.
ನಿನಗ್ ನಂಬಿಕೆ ಬರ್ಲಿಲ್ಲ ಅಲ್ಲ? ನೋಡ್ಕೊಳ್ಳೋ ಏನ್ ಮುಚ್ಚಿಟ್ಟಿದ್ದೀನಿ ಅಂತ ನೋಡ್ಕೊಳ್ಳೋ. ಅವೇಗ್ ನನ್ ಮಗನೇ ನೋಡು, ನನ್ನ ಎತ್ತು ತಾಯಾಡೆ ನಾನು ಆ ಸರ ನೋಡಿಲ್ಲ, ಗೊತ್ತಾಯ್ತಾ?
ಲೇ ಕೈ ತೆಗಿಲ ಬೇವರ್ಸಿ ನನ್ ಮಗನೇ, ತಗೊಂಡಿದ್ರೆ ಮರವಾದ ಕೊಟ್ಬಿಡ್ಲ.
ನೋಡೋ, ಅಷ್ಟಲ್ದಲ್ಲೇ ಹೇಳ್ತಾರ ಗಾದಿ ಮಾತಾ, ಕಿರಿ ಮಗ ಕಿವಿ ಕಿತ್ರು ಪಿರುತಿ ಅಂತ. ಹಿಂಗ್ ಒಬ್ರಿಗೊಂದು ಒಬ್ರಿಗೊಂದು ಭೇದ ಎಣ್ಸಿದ್ರೆ ನೀನು ತಟ್ಟೆ ಲೋಟ ತಗೊಂಡು ಮರ್ಯಾದಿದ್ದ ಅವ್ರ ಮನೆಗೆ ಹೋಯ್ತಾರ ತತ್ಕೋ.
ಆ ಅಯ್ಯೋ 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 ನಂಜುಂಡಿ ಬಾರಪ್ಪ, ನೋಡ್ದ ದಡಿಯನ್ನ. ನಾನ್ ಚಿಕ್ಕವನ್ ಮನೇಲಿ ಉಣ್ಕೊಂಡ್ ತಿನ್ಕೊಂಡು ಸುಖವಾಗಿದ್ದೆ. ನನ್ನ ಗಿಲೀಟ್ ಮಾಡಿ ಕರ್ಕೊಂಬಂದು ಕೊರಳಾಗಿದ್ದ ಹದ್ನಾರಾಣಿ ಕಾಸಿನ ಸರನ ನುಂಗಿ ನೀರ್ ಕುಡ್ದು ನನ್ಗೆ ಎಲಡ್ಕೆಗೂ ಕಾಸಿಲ್ದಂಗ್ ಮಾಡಿ ಈಗ ಮನೆ ಬಿಟ್ಟು ಹೋಗು ಅಂತಾನಲ್ಲ, ಇದು ಯಾವ ನ್ಯಾಯ ನೀನೇ ಹೇಳಪ್ಪ. ಲೇ, ನಿನ್ ವಾಂತಿ ಬೇದಿ ಬರ, ನಿನ್ ರಾವ್ ಬಡ್ದ ಕೆಡವಾ. ನನ್ನ ಹದ್ನಾರಾಣಿ ಕಾಸಿನ ಸರ ಮಡ್ಗೋ, ನಾನು ಈಗ್ಲೇ ಹೊಂಟೋಯ್ತೀನಿ.
ನಿನ್ನ ಹದ್ನಾರಾಣಿ ಕಾಸಿನ ಸರ ಮಾರಿ ದುಡ್ಡೆಲ್ಲವಾ ವಾರಕ್ಕೆ ಎರಡ್ ಕಟ್ಟೆಲೆ ಹತ್ತು ರೂಪಾಯಿ ನಡಿಕೆ ಹದಿನೈದು ರೂಪಾಯಿ ಹೊಗೆ ಸ್ವಪ್ನ ಒಬ್ಳೆ ಕೂತ್ಕೊಂಡು ಅಗದ್ ಬಿಟ್ಟಲ್ಲ, ಅದಕ್ಕೆ ಸಮ ಆಗೋಯ್ತು.
ನೀವು ಸಮಾಧಾನ ಮಾಡಿ, ಸಮಾಧಾನ ಮಾಡ್ತೇನೆ ನೀನು.
ನಾನು ಹುಡ್ತಾಗ್ಲಿಂದ ಒಂದ್ಕಿತನು ನಮ್ಮವ್ವ ನನ್ನ ಬೋದಿರ್ಲಿಲ್ಲ, ನನಗ್ ನಟ್ಕೆ ಬಿಡ್ತಿರ್ಲಿಲ್ಲ. ಗಂಗೆ ಹಂಗಿದ್ದ ನಮ್ಮವ್ವನ್ನ ಚಂಡಿ ಮಾಡಾಕ್ಬಿಟ್ಟಲು ನಿನ್ನು. ಎಲ್ಲಿ ಮಚ್ಚು? ಹ,
ಓ, ಏನ್ ನೀನ್ ಒಬ್ಬನೇ ಮಚ್ಕೊಂಡಿರೋದು? ಏನ್ ನಿನ್ ಬುದ್ಧಿ ಗೊತ್ತಿಲ್ಲ ಅನ್ಕೊಂಡ? ಹಿಂಗೆ ಮಾಡ್ತಾ ಇದ್ರೆ ಚೆನ್ನಾಗಿರಕ್ಕಿಲ್ಲ.
ನನ್ ಮನೆಗೆ ಬಂದು ನನಗೆ ರೋಪಾಕ್ತ್ಯ.
ನಿಲ್ಸ್ರಾಯ.
ನಡೀಲ ಆಚೆಗೆ, ನಡಿಯೋ ನಡಿಯಲೇ ಬೇಗ ಬಾ.
ಅಣ್ಣ ಅಂತ ಮರವಾದ ಕೊಟ್ರೆ ಚೆನ್ನಾಗೋಯ್ತು.
ನೀ ಸುಮ್ಕಿರೋ ತಿಮ್ಮಣ್ಣ, ನೀ ಸುಮ್ಕಿರೋ.
ಏನು
ನೋಡಿ ಯಾಕೆ ಹಿಂಗಲ್ಲ, ನೀ ನಡಿ ಹೇಳ್ತೀನಿ, ನಡಿ.
ನೋಡ್ ನಂಜುಂಡಿ, ಯಾವಾಗೂ ಹಿಂಗೆಯ ಇವಂದು.
ಏ ನನ್ ಜುಡ್ಡಿ ಅಡ್ಡ ಬರೋದು ಬಚಾವಾದೆ, ಇಲ್ಲ ಆದ್ರಿತ್ತು ನಿನ್ ಮಾರಿ ಹಬ್ಬ. ಅಯ್ಯೋ ಅಯ್ಯೋ, ಇದ್ರ ಮನೆ ಕಾಯುವಾಗ ಏಯ್ ಆಯ್ ಮುಸ್ರೆ ಜೊತೆಗೆ ನನ್ ಚಿನ್ನ ಸರ ನುಂಗ್ಬಿಟ್ಟದಲ್ಲಪ್ಪ. ಇದ್ರ ಮನೆ ಕಾಯುವಾಗ ನೀನ್ ಸಾಯಿಸ್ತೆ ಬಿಡಕ್ಕಿಲ್ಲ.
ಬಾ ಬಾ. ಊರು ದೊಡ್ಡವರು ಅಂದ್ಕೊಂಡ್ರೆ ನೀವೇ ಅಂತ ಮಂತಿನ ಕೆಲಸ ಮಾಡಿದ್ರೆ ಊರು ಉದ್ಧಾರ ಆಗ್ತದ?
ಏನೋ ತಿಳಿದೆ ನಡೆದೋಯ್ತು. ನನ್ ಮರವಾದ ಪ್ರಶ್ನೆ ಯಾರಿಗೂ ಹೇಳ್ಬೇಡ.
ಒಂದ್ ವಿಷಯ ತಿಳ್ಕೊಳ್ಳಿ, ಕಾಮಕ್ಕೂ ವಿಷಕ್ಕೂ ಇರೋದು ಒಂದೇ ವ್ಯತ್ಯಾಸ. ಒಂದು ದೇಹ ಅನ್ಕೊಂಡ್ರೆ ಇನ್ನೊಂದು ಮನಸತ್ವನೇ ಕೊಲ್ಲುತ್ತೆ. ಇನ್ನೊಂದು ಕ್ಷಣ ನನ್ನ ಕಣ್ಮುಂದೆ ನಿಂತ್ಕೋಬೇಡಿ, ಹೊಂಟೋಗಿ.
ನಿನ್ನೆ ನುಂಗಿರೋದು ಇವತ್ತೇನಾದ್ರು ಸಗಣಿಲ್ ಹಾಕೋದು ಹೆಂಗೂ ಗೊತ್ತಾಗ್ಲಿಲ್ಲ.
ಏ ಇದೇನ್ ಮಾಡಿ ಅಂತೀನಿ,
ಕಾಣಕ್ಕಿಲ್ವಾ ಒತ್ತಾರನೆ ಸಗಣಿ ಬೆಳೀತಾ ಇರೋದು?
ಎಂದು ಬಳಿದಿದ್ದನು ಬಳಿತಾ ಇದೆಯಲ್ಲ ಅದೇ ಅನುಮಾನ ಅಂತೀನಿ.
ಆ ಪ್ರಪಂಚದಲ್ಲಿ ಹನುಮಾನ್ ಹುಟ್ಟಿದ ದಿವ್ಸಲೇ ಅಲ್ವಾ ಹೆಂಗಸ್ರು ಹುಟ್ಟಿದ್ದು? ಚಂಬಲಿಟ್ಟು ಕೆಮೆ ನೋಡಗು. ಓಹೋ, ಬಂದ್ಬಿಟ್ಲಿ. ಬೆಳಗಿದ್ದಿದ್ರೆ ಇನ್ನೂ ಅಡಿವೆ.
ಸಂಜಿಕೆ ನಿಮ್ಮನೆ ತಾವೊಬ್ಬತ್ತೀನಿ, ಒಂಟಿರು. ಆ ಭೂತಪ್ಪನ್ ಗುಡಿಗೋಗಿ ಆರತಿ ಮಾಡಿಸ್ಕೊಂಡ್ ಬರವ. ಏನವ ನೀರ್ ಕುಡಿಯೋಂಗಿದ್ರೆ ಚಪ್ಲಿ ಬಿಟ್ಬಿಟ್ಟೋಗ್ ಕುಡಿ.
ಏನು ಕುಡಿಯೋದಾ? ಈ ಗಲೀಜ್ ನೀರ್ನ ನಮ್ಮನೆ ಬಾತ್ರೂಮ್ಗೂ ಯೂಸ್ ಮಾಡಲ್ಲ. ನಾನ್ ಬಂದಿದ್ದು ನನ್ ಚಪ್ಲಿನ್ ತೊಳಿಯೋಕೆ. ನಿನ್ ಕೆಲ್ಸ ನೀನ್ ನೋಡ್ಕೊ ಹೋಗು.
ನಮ್ಮೂರಿನ ಜನ ಚಪ್ಲಿ ಕಾಲಲ್ಲಿ ಕಲ್ಯಾಣಿ ಮೆಟ್ಟಲು ತುಳಿಯೋಕಿಲ್ಲ, ಅಂತದ್ರಲ್ಲಿ ಚಪ್ಲಿನ ತೊಳೆಯಕ್ ಬಂದಿದ್ಯಾ?
ಅದು ನನ್ನಿಷ್ಟ.
ಇದು ಪ್ಯಾಟೆ ಅಲ್ಲ, ಹಳ್ಳಿ. ಇಲ್ಲಿ ನೀತಿ ಸಂಪ್ರದಾಯ ಅನ್ನೋದು ಇನ್ನೂ ಉಳಿದಿದೆ.
ನೀತಿ ಸಂಪ್ರದಾಯ ಮಾಡಿರೋದು ನಿಮ್ಮಂಥ ಕೂಲಿ ಜನಕ್ಕೆ. ನಾನು ಪಟೇಲ್ರ ಮನೆಯವಳು.
ನಾವು ಬಡವರು ಚಪ್ಲಿನ ಕಾಲಲ್ಲಿ ಮೆಟ್ಕೊಂಡು ಓಡಾಡ್ತೀವಿ, ನೀವೇನ್ ತಲೆ ಮೇಲೆ ಇಟ್ಕೊಂಡು ಓಡಾಡ್ತೀರಾ?
ಏಯ್, ನಾಲ್ಗೆ ಉದ್ದ ಮಾಡಿದ್ರೆ ಕತ್ತರಿಸ್ಬಿಡ್ತೀನಿ.
ನೀರ ಕಾಲಿಟ್ರೆ ಕಾಲ್ ಕಡ್ದು ಬಿಡ್ತೀನಿ.
ಏನ್ ನಂಜುಂಡಿ ಗಲಾಟೆ?
ನೋಡಿ ಐನೋರೆ, ಕಲ್ಯಾಣಿಲಿ ಚಪ್ಪಲಿ ತೊಳೆಯಕ್ ಹೊರಟಿದ್ದಾಳೆ.
ಏಯ್ ಭಿಕಾರಿ, ಈ ಕಲ್ಯಾಣಿನ ನಮ್ಮ ವಂಶದವ್ರು ಕಟ್ಸಿರೋದು. ನಾನು ಏನ್ ಬೇಕಾದ್ರೂ ತೊಳಿತೀನೋ, ಅದನ್ನ ಕೇಳೋಕೆ ನೀನ್ ಯಾರೋ?
ಏಯ್, ನಿನ್ ವಂಶಕ್ಕಷ್ಟು ಬೆಂಕಿ ಆಗ್ತು. ಈ ಕಲ್ಯಾಣಿನೇನು ನಿಮ್ ಮನೆ ಬಚ್ಚಲ ಮನೆ ತಿಳ್ಕೊಂಡಿದ್ಯಾ? ನಡಿಯ.
ಏಯ್ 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 ಬಿಡು.
ತೊಳಿತಾಳಂತೆ ತೊಳಿತಾಳೆ.
ಯೋನೆ ಮೂಗ್ದಾರ ಇದ್ರ ಗೂಳಿ ಇದ್ರೆ ಹೊಲ ಆಳು, ಅಂತೆ ಇದ್ರ ಎಣ್ಣಿದ್ರೆ ಮನೆ ಆಳು ಅಂದಂಗ ಆಡ್ತಿದ್ದೀಯಲ್ಲ. ನನ್ ಮಗನ ಮೇಲೆ ಕೈ ಮಾಡ್ತೇನೆ, ಎಷ್ಟು ಧೈರ್ಯ ನಿನ್ಗೆ ಬಿಕ್ನಾಶಿನ್ ತಂದು.
ಆ ರಾಸ್ಕಲ್ ನನ್ ಮೈ ಯಾಕೆ ಮುಟ್ಬೇಕಾಗಿತ್ತು?
ಓಹೋ, ಏನ್ ತುಪ್ಪು ಸುಂದ್ರಿ ಇವಳು, ಇವಳು ಮೈ ಮುಟ್ಟಕ್ ಬಂದಿದ್ದ ನನ್ ಮಗ. ಓಹೋ, ಬಾಯಿಗೆ ಬಂದಂಗ್ ಮಾತಾಡ್ತಾಳೆ ನೋಡು. ನಿನ್ ಮಕ್ಳು ನಿನ್ ಸೊರ್ಯಾಗ ಅಂದ್ಬಿಡ್ತಾನೆ, ಬಾಯಿ ಮುಚ್ಕೊಂಡ್ರೆ ಸಾಕೀಗ.
ನನ್ನ ಬಾಯಿ ಮುಚ್ಚಕ್ಕೆ ನೀನ್ ಯಾರು? ನನ್ನ ಮನೆ ಹತ್ರನೇ ಬಂದು ನನಗೆ ಜೋರ್ ಮಾಡ್ತೀಯಾ? ಎಷ್ಟ ಕೊಬ್ಬು ನಿನ್ಗೆ!
ಏಯ್, ಮೈ ಮುರ್ದ್ ದುಡ್ದು ಮುದ್ದೆ ಉಣ್ಣೋ ಜನ ನಾವು. ಕುಂತ್ಕೊಂಡು ಒಂದ್ ಕಾಲ ಹಾಕೋ ನಿಮ್ಮಂತ ಪೇಟ ಬರ್ಬೇಕೆ ಕೊಬ್ಬು ನಮಗಲ್ಲ.
ನಾವು ತಿನ್ನೋದು ನಮ್ಮಪ್ಪನ್ ಮನೆ ಅನ್ನ, ನಿಮ್ಮಪ್ಪನ್ ಮನೆದಲ್ವಲ್ಲ.
ಏಯ್, ದೌಡ್ ಹೊಡೆದ್ರು ಹೊಲ್ಲು ನೆಲ ಕಾಣ್ಬೇಕು. ನಮ್ಮಪ್ಪನ್ ಗಂಟ ಬೊತ್ತಿಯೋನೆ. ಮರ್ವಾದೆಯಿಂದ ಮಾಡಿ ತಪ್ಪಿಗೆ ನನ್ನ ಮಗನ ಹತ್ರ ಕ್ಷಮೆ ಕೇಳ್ದೋ ಬದುಕದೆ, ಇಲ್ಲ ಅಂದ್ರೆ ಅದ್ಯೋನಾಯ್ತು ಹೋದ ಕಾಣೆ.
ನಾನು ಕ್ಷಮೆ ಕೇಳೋದ? ಅದು ನಿಮ್ಮಂಥ ಬೀದಿ ನಾಯಿಗಳ ಹತ್ರ.
ಏ, ನಮ್ಮಂತ ಬಡವ್ರು ನೀಯತ್ತು ನಾಯಿಗಳಾಗಿರೋ ಹೊತ್ತಿಗೆ ಕೊಂಡೆ, ನಿಮ್ಮಂತ ತಲ್ಮಾಸದ ಗುಳ್ಳೆ ನರಿಗಳು ಯಾಕೆ ಆಕಾಶ ಮುಟ್ತಿರೋದು? ಏಯ್, ನೀವು ನೀಯತ್ತಾಗಿದ್ರೆ ನಿಮ್ ಪಾದ ನೆಕ್ಕಕ್ಕೂ ನಮಗೂ, ಮಿಸ್ ಕಾಡಿದ್ರೆ ನಮಗ್ ಕಚ್ಚಕ್ಕೂ ಗೊತ್ತು.
ಈಗ್ಲೂ ಆಗ್ಲೂ ಸಾಯೋ ಹಾಗಿದ್ಯಾ? ತಲೆ ಸೀಳಿದ್ರೆ ಎರಡು ಅಕ್ಷರನೂ ಇಲ್ಲ. ಕಾಲೇಜ್ ಓದಿರೋ ನನ್ನ ಹತ್ರ ಎಷ್ಟೇ ಮಾತಾಡ್ತೀಯಾ ಮುದಿ ಗೂಬೆ.
ಹೆಣ್ಣು ಗೌರಿಯಾಗಿದ್ರೆ ಮರುವಾದೆ, ಮಾರಿಯಾದ್ರೆ ದಂಡು ಪೂಜೆ. ಏನೆಂದೆ ನಮ್ಮ ಅವನ್ಗೆ ಮುದಿಗೂಬೆ. ಏಯ್, ಯೌವನ ಅನ್ನೋದು ಯಾರಿಗೂ ಶಾಶ್ವತ ಅಲ್ಲ. ನಿಂಗೂ ಆ ಕಾಲ ಬರುತ್ತೆ ಕಣೆ. ಆದ್ರೆ ಏನು ಓದ್ದೆ ವೈದ್ಯ ಮಾಡ್ಕೊಂಡು ಕಷ್ಟ ಅಂತ ಬಂದವ್ರಿಗೆ ನಮ್ಮವ್ವ ಔಷಧಿ ಹಂಚಿರಷ್ಟು ನೀರ್ ಹಂಚಕ ನನ್ನ ಜೀವನದಲ್ಲಿ ಗೆದ್ದಿ ಇರ್ಲಿ.
ನೀನು ಅಕ್ಷರ ಕಲ್ತಿರೋಳ, ಕಾಶಿಲಿದ್ ಮಾತ್ರಕ್ಕೆ ದಡ್ಡ ಜಾಣ ಆಗಲ್ಲ, ಗಂಗೆಲ್ ಮುಂದ್ ಮಾತ್ರಕ್ಕೆ ತಲೆ ಕೂದಲು ದರ್ಬೆ ಆಗಲ್ಲ. ಬರೀ ಓದಿದ್ರೆ ಸಾಲದು, ಸಂಸ್ಕಾರ ಬೇಕು ಮನ್ಸನ್ಗೆ. ನಿಮ್ಮಂತವರೆಲ್ಲ ಅರೆಬೆನ್ ಮಡಿಕೆ ಇದ್ದಂಗೆ. ಅಲ್ಪಜ್ಞಾನಿ ಮಹಾಗರ್ಭನ ಮಾತು ಸತ್ಯ ಕಣೆ. ಮನ್ಸ ನಡೆಯೋ ದಾರಿ ತಪ್ಪಿದ್ರೆ ಬದಲಾಯಿಸ್ಬೋದು, ನುಡಿಯೋ ನಾಲ್ಗೆ ತಪ್ಪಿದ್ರೆ ಆಗಾಗಿಲ್ಲ. ಎತ್ತಿ ಇರ್ಲಿ.
ನಂಜುಂಡಿ, ನನ್ನ ಮೊಮ್ಮಗಳ ಮೇಲೆ ಕೈ ಮಾಡುವಷ್ಟು ಪೊಗರೇನ್ಲ ನಿನಗೆ?
ಕಂಡ ತಿನ್ನೋ ದೇವರಿಗೆ ಎಂಡ ಕುಡಿಯೋ ಪೂಜಾರಿ ಅಂದಂಗೆ ತಾತ ಮೊಮ್ಮಗಳದು ಒಂದೇ ಜಾಡು.
ಲೇ,
ನಮ್ಮ ಅವ್ವನ್ಗಂದಿದ್ ಮಾತಿಗೆ ಅವಳ ನಾಲ್ಗೆ ನಿಲ್ದು ನಾನ್ ನರಿಗಳಿಗೆ ಹಾಕ್ಬೇಕಾಯ್ತು. ಅವಳ ಪುಣ್ಯ ನೆಟ್ಗಿತ್ತು, ಇಷ್ಟಕ್ಕೆ ಬಿಟ್ಟಿವ್ನಿ.
ಏ ಭಿಕಾರಿ, ನಿಂತ್ಕೊಳ್ಳೋ. ನನ್ನೇ ಮಾರಿ ಅಂದ್ಯಲ್ಲ, ನಾನೀಗ ಅದನ್ನೇ ನಿಜ ಮಾಡಿ ತೋರಿಸ್ತೀನಿ.
ಯಾಕವ ಅಡ್ಡ ಬರಕೋದೆ? ಅವ್ವ ಅವ್ವ ಅವ್ವ, ಯಾಕವ ಹಿಂಗ್ ಮಾಡಕ್ಕೋದೆ ನೀನು? ಅವ್ವ, ಯಾಕವ ಹಿಂಗ್ ಮಾಡ್ಕೋದೆ? ಅವ್ವ ಅವ್ವ ಅವ್ವ, ಮಾತಾಡವ್ವ ಅವ್ವ ಅವ್ವ.
ಎಲ್ಲಾರ ಮೇಲೆ ನಿಂತ್ಕೊಳ್ಳಿ, ಸೈಡ್ಗೆ ಹೋಗಿ ತಗೊಂಬರ್ರಿ ಬೇಗ. ಏ ಚೆನ್ನಪ್ಪ, ಡೆಡ್ ಬಾಡಿನ ಪೋಸ್ಟ್ ಮಾರ್ಟಮ್ ಕಳ್ಸ್ರಿ.
ಸಮಾಧಾನ ಮಾಡ್ಕೋಪ್ಪ.
ಓಡೋಡ್ಕೊಂಡು ಬರಲ್ಲಪ್ಪ, ಸಮಾಧಾನ ಮಾಡ್ಕೊಳ್ಳೋ, ಸಮಾಧಾನ ಮಾಡ್ಕೊಳ್ಳೋ. ಅವ್ವ ಬೇಡ ಕಣ್ರಪ್ಪ, ಅವ್ವ
ನಿಂತ್ಕೊಳ್ಳ, ನಿಂತ್ಕೊಳ್ಳ. Stop it! Oh God, it's miracle. ಈ ರೀತಿ ಕೇಸಲ್ಲಿ ಜೀವ ಉಳಿಯೋದು ಲಕ್ಷಕ್ಕೊಂದು. ಹಾ, ಬೇಗ ಹರಿಯಪ್, ಓಟಿ ಶಿಫ್ಟ್ ಮಾಡಿ. ಪೇಷಂಟ್ ಕಂಡೀಷನ್ ತುಂಬಾ ಸೀರಿಯಸ್ ಆಗಿದೆ. ಈಗಲೇ ಏನು ಹೇಳಕ್ಕಾಗಲ್ಲ. ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಯಾವುದಕ್ಕೂ ಆಪರೇಷನ್ಗೆ ಅಂತ ಒಂದು ನಲವತ್ತು ಸಾವಿರ ರೂಪಾಯಿ ಬೇಗ ರೆಡಿ ಮಾಡ್ಕೊಳ್ಳಿ.
ಆಯ್ತು.